ಮ್ಯಾಂಗೋ, ಈಗ ಮ್ಯಾಂಗೋ ಸೀಸನ್ ಇರೋದ್ರಿಂದ ತುಂಬ ಚೆನ್ನಾಗಿರುತ್ತೆ mango smuti. ಈ ಥರ ನೀವು ಒಮ್ಮೆ ಮಾಡ್ಕೊಂಡು ಕುಡಿಯಿರಿ. ಈ ಬೇಸಿಗೆಗಂತೂ ಸೂಪರಾಗಿರುತ್ತೆ. ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ವಿಡಿಯೋ ನೋಡಿ, ಹಾಗೆ ಬಿಡಬೇಡಿ, ಒಂದು ಲೈಕ್ ಮಾಡಿ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಲ್ಲ mango smuti. ಇಲ್ಲ, ಹೌದಾ? ನೋಡಿ, ಈ ಬೇಸಿಗೆಗೆ ತುಂಬಾ ಒಳ್ಳೆಯದಿದ್ದು ಸ್ಮೂತಿ. ನೀವು ಒಮ್ಮೆ ಮನೆಯಲ್ಲಿ Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ್? ನಾವು ಸಹ ಚೆನ್ನಾಗಿದ್ದೆ ನೋಡಿ. ಈಗ ಇವತ್ತು ಶ್ರೇಯಾನ್ ಫೋನಲ್ಲಿ ವಿಡಿಯೋ ಮಾಡತ್ತೀನಿ. ಶ್ರೇಯಾ ಏನು ಮಾಡತ್ತಾಳು ನೋಡಿ. ಈಗ ಇಲ್ಲಿ ಹೊರಗೆ ಬಂದೆ, ಸಿಕ್ಕಾಪಟ್ಟೆ ಬಿಸಿಲಿದೆ, ಬಿಸಿಲು ನೋಡೋದಕ್ಕಾಗ್ತಾ ಇಲ್ಲ ನೋಡಿ. ನನಕ್ಕಿಂತಲೂ ಹೈಟ್ ಇದೆ ಸೆಂಟೆಕ್ಸ್. ನೀರಿನ ತುಂಬಾ ಪ್ರಾಬ್ಲಮ್ ಆತಂತಲೇ ನಮ್ಮ ಮನೆಯವರು ಸೆಕೆಂಡ್ ಹ್ಯಾಂಡ್ ಸೆಂಟೆಕ್ಸ್ ತಂದಿದ್ದಾರೆ, ಹೊಸದಲ್ಲ. ಹೊಸದು ತುಂಬ ಕಾಸ್ಟ್ಲಿ ಅಂತೆ. ಯೂಸ್ ಮಾಡಿದ್ದೀವಿ, ನಿಮಗೆ ಗೊತ್ತೇ ಇಕ್ಕಿರ್ಬೇಕು ಯೂಸ್ ಮಾಡಿದ್ದಿದ್ದೆ ನೋಡಿ. ಹಳೇದಿದೆ, ಹೊಸದಲ್ಲ. ನೀರಿನ ತುಂಬಾ ಪ್ರಾಬ್ಲಮ್ ಆಗಾಗ್ತೈತಿ. 2000 ಲೀಟ್ರದ್ದು ಇದು. ಹಾಗಾಗಿ ನೀರೇ ಇಲ್ಲ ನಮಗೆ, ಆ ಥರ ಆಗಿದೆ. ಅದ್ರ ಮ್ಯಾಗಿನ ಟೋಪನ್ನು ಇಲ್ಲಿದೆ, ತೋರಿಸ್ತೇನೆ ನೋಡಿ. ಟೋಪನ್ ಸಹ ಒಡೆದಿದೆ ಸ್ವಲ್ಪ, ಅದು ಬಹುಶಃ ಕಟ್ ಮಾಡಿದಾರ ಅಂತ. ಹೌದು, ಕಟ್ ಮಾಡಿದ್ದಾರೆ ಇಲ್ಲಿ, ಯಾಕೋ ಗೊತ್ತಿಲ್ಲ. ಬಿಸಿಲಿಗೆ ಸುಟ್ಟಿದೆ ಇದು ಕಲರ್. ಇದು ಯೆಲ್ಲೋ ಆಗಿದೆ, ಅದು ಆರೆಂಜ್ ಇದೆ. ತೋರಿಸ್ತೀನಿ ನೋಡಿ. ಅದು ಆರೆಂಜ್ ಅನಿಸುತ್ತೆ, ಇದು ಯೆಲ್ಲೋ ಅನಿಸ್ತದೆ ಅಲ್ಲ. ಇದು ಕಲರ್ ಸುಟ್ಟಿದೆ ಟೋಪನ್ದು. ಸೆಂಟೆಕ್ಸ್ ಏನಿಲ್ಲ, ಆರೆಂಜ್ ಕಲರ್ ಇದೆ ಕರೆಕ್ಟಾಗಿ. ಹಾಗಾಗಿ ನೋಡಿ ಇಲ್ಲಿ ಇಟ್ಬಿಡ್ತೀನಿ. 2000 ಲೀಟ್ರದ್ದು ಸೆಂಟೆಕ್ಸ್ದು ಎಷ್ಟು ಹತ್ತಿ ನೋಡಿ, ಅದ್ರ ಬಾಯಿ ಒಳಗಡೆ ತೊಳಿ ತುಂಬಾ ಕಷ್ಟ ಆಗುತ್ತೆ. ಪರವಾಗಿಲ್ಲ ಫ್ರೆಂಡ್ಸ್, ಹೇಗಾದ್ರೂ ಮಾಡಿ ತೊಳೆದ್ರೆ ಆಯಿತು. ನೀರಿನ ಒಂದು ಸಾಲ ಐತಲ್ಲ, ಅದು ಸಾಕು ನಮಗೆ. ನೀರು ಬಂದಿಲ್ಲ ಇವತ್ತು, 4 ದಿನ ಆಯಿತು. ಬಂದರೆ ಇವತ್ತು ಬರ್ಬೋದು ಅಂತ ಅಂದ್ಕೊಂಡಿದ್ವಿ, ಬಂದಿಲ್ಲ. ಬೆಳಗ್ಗೆ ನೈಟ್ ಒಳ್ಳೆ ಮಳೆ ಬಂದಿದೆ ಇವತ್ತು. ಬಂದರೆ ನೋಡಿ ಎಲ್ಲ ನೆಲ ಆರಿ ಹೋಗಿದೆ ಬಿಸಿಲಿಗೆ. ಮತ್ತು ಇಲ್ಲೊಂದು ಸ್ವಲ್ಪ ಸಾಮಾನೆಲ್ಲ ತೊಗೊಂಬಂದಿದ್ದಾರೆ, ಏನೇನೋ ಗೊತ್ತಿಲ್ಲ. ಸೀಟು ನಾವು ಅಲ್ಲಿ ಒಲೆ ಹೂಡಿದ್ದೀವಲ್ಲ, ಅಲ್ಲೆಲ್ಲ ನೀರು ಬರುತ್ತೆ ಮಳೆಗೆ ಅಂಥೇಳಿ ಸೀಟ್ ಹಾಕ್ಲಿಕ್ಕೆ ಅಂತೇಳಿ ಒಂದೆರಡು ಸೀಟು ಸೆಂಟೆಕ್ಸು ಏನೇನೋ ತಂದಿದ್ರು, ಇಟ್ಟಿದ್ದಾರೆ ಯಜಮಾನ್ರು. ಇದೀಗ ರಿಕ್ಷಾ, ಇದು ಪೂರ್ಣ ಹೊಟ್ಸನ್ ಗಾಡಿ ಬಂದು ಇದಿಟ್ಟು ಹೋಯ್ತು. ಸಣ್ಣ ರಿಕ್ಷಾದಲ್ಲೆಲ್ಲ ಬರೋದಿಲ್ಲ ಫ್ರೆಂಡ್ಸ್, 2000 ಲೀಟ್ರ್ ಸೆಂಟೆಕ್ಸು ದೊಡ್ಡದೇ ಬೇಕು.
ಅದಕ್ಕಾಗಿ ತುಂಬ ದಿನದಿಂದ 2-3 ವರ್ಷದಿಂದ ನಮ್ಮ ಮನೆಯವರಿಗೆ ಉಪದ್ರ ಹಚ್ತಾಯಿದ್ದೆ, ಒಂದು ಸಿಂಟೆಕ್ಸ್ ತೊಗೊಂಬನ್ನಿ ತೊಗೊಂಬನ್ನಿ ಅಂಥೇಳಿ. 2000 ಲೀಟ್ರದ್ದು ಇಷ್ಟು ದೊಡ್ಡದು ಹೇಳಿರಲಿಲ್ಲ, 1000 ಲೀಟ್ರದ್ದು ಹೇಳಿದ್ವಿ ನಾವು. ಈಗ ತುಂಬಾ ದುಡ್ಡಾಗುತ್ತೆ ಬೇಡ ಅಂತಾಯಿದ್ರು. ನಾವು ಮನೆ ಕಟ್ಟುವಾಗ 1000 ಲೀಟ್ರದಕ್ಕೆ ಅವಾಗ 6000 ಏನು 7000 ಇತ್ತು 2011ರಲ್ಲಿ. ಈಗ 2025 ಡಬಲ್ ಆಗಿದೆ ಕಾಸ್ಟ್ಲಿ. 13-14 ವರ್ಷದ್ದಂದರೆ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಆಗಿರಬೇಕು ನನ್ನ ಪ್ರಕಾರ. ಇದಕ್ಕೀಗ 18,000 20,000 ಇರಬೇಕು 2000 ಲೀಟ್ರದಕ್ಕೆ ಅಂದ್ಕೊಂಡಿದ್ದೇನೆ. ಎಷ್ಟಿದೆ ಅಂತೇಳಿ ಗೊತ್ತಿಲ್ಲ, ಯಾರಿಗಾದರೂ ಗೊತ್ತಿದ್ದರೆ ಕಮೆಂಟ್ ಮಾಡಿ. ಮಳೆ ಮಾತ್ರ ತುಂಬ ಚೆನ್ನಾಗಿ ಬಂದಿದೆ ನೋಡಿ, ಹಸಿ ಇದೆ ಇಲ್ಲೆಲ್ಲ. ಇವತ್ತೇನು ನೀರು ಬಂದರೆ ಗಿಡಕ್ಕೆ ನೀರು ಹಾಕಲ್ಲ ಫ್ರೆಂಡ್ಸ, ಸಿಂಟೆಕ್ಸಿಗೆ ಬಿಟ್ಕೋತೀವಿ ಮೊದಲು. ನೀರಿನ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಆಗಿದೆ ನಮಗೆ, ನೀರಿನ ಪ್ರಾಬ್ಲಮಿಂದನೇ ಹೆದರಿಕೆ ಆಗ್ತಾಯಿದೆ. ಯಾರಾದರೂ ನೆಂಟರು ಬಂದರು ನೀರು ಈ ಥರ ನೆಂಟ್ಲೆ ಪಾಪ ಟೂರಿಗೆ ಬಂದವರೆಲ್ಲ ಯಾರು ಮನೆಗೆ ಬರ್ತಾಯಿಲ್ಲ, ಆ ಕಡೆಗೆ ಹೋಗ್ತಾಯಿದ್ದಾರೆ. ನಮ್ಮಮ್ಮ ಸಹ ಅಲ್ಲಿ ಹೇಳ್ತಾರಂತೆ ನೀರಿಲ್ಲ ಅಂತೇಳಿ, ಅವರು ಮನೆಗೆ ಬರೋದು ಸಹ ಕಮ್ಮಿ ಮಾಡಿದ್ದಾರೆ ನಮ್ಮ ಮನೆಗೆ. ನೋಡಿ ಈಗ ಗಿಡಗಳು ಎಷ್ಟು ಗ್ರೀನ್ ಆಗಿದಾವೆ. ಇನ್ನೊಂದು 2 ಗಂಟೆಯಲ್ಲಿ ಏನಾಗುತ್ತೆ, ಎಲ್ಲ ಬಾಡಿಬಿಡ್ತವೆ, ಆ ಥರ ಆಗುತ್ತೆ. ಸಿಕ್ಕಾಪಟ್ಟೆ ಬಿಸಿಲಿದೆ ಫ್ರೆಂಡ್ಸ್. ಈಗ ಹೀಗೆ ಏನಾದರೂ ಮಾಡಬೇಕು. ಶ್ರೇಯಾ ಮಾವಿನ ಹಣ್ಣು ಉಂಟಮ್ಮ, ಏನಾದರೂ ಮಾಡಿಕೊಡಂತ ಇದ್ದಾಳೆ, ಸ್ವಲ್ಪ ಏನಾದರೂ ಮಾಡಿಕೊಡ್ತೇನೆ ನೋಡಿ. ನಮ್ಮ ಶ್ರೇಯಾ ಇಲ್ಲಿ ಪ್ಯಾನ್ ಹಾಕಿ ಹೋಗಿದ್ದಾಳೆ ಫ್ರೆಂಡ್ಸ್. ನೋಡಿ ತಿರುಗ್ತಾ ಇದೆ, ಎಂಥ ಮಕ್ಕಳು ನೋಡಿ ಫ್ರೆಂಡ್ಸ. ಇಲ್ಲಿ ಮಾವಿನ ಹಣ್ಣು ಅದಾವು, ಹಣ್ಣಾಗ್ಯಾವು. ಮಾವಿನ ಹಣ್ಣನ್ನು ಇದ್ರಾಗ ಸ್ಮೂತಿ ಮಾಡಂತ ಹೇಳ್ತಾ ಇದ್ದಾಳೆ ಶ್ರೇಯಾ. ಸ್ಮೂತಿ ಮಾಡ್ತೀನಿ ಈಗ. ಹಣ್ಣಾಗ್ಯಾವು ತುಂಬಾ ಹಣ್ಣಾಗಿರೋ ಕಾರಣ ನೋಡಿ ಬುಟ್ಟಿಗೆ ಅಂಟಿ ಅಟ್ಟಿ ಯಾವ ಥರ ಆಗಿದೆ. ಇದ್ರದ್ದೀಗ ಒಂದು 3 5 ಅಥವಾ 4-5 ಸ್ಮೂತಿ ಮಾಡ್ತೀನಿ. ಹಾಲೆಲ್ಲ ಹಾಕಿ, ಹಾಲು ಅದು ಹಾಕಿ ಸ್ಮೂತಿ ಮಾಡಿಕೊಡಂತೆ ಮಕ್ಕಳಿಗೆ ಮಾಡಿಕೊಡ್ತೀನಿ. ಇದರ ರೆಸಿಪಿ ನೀಟಾಗಿ ಬರುತ್ತೆ. ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್ ನಮಗೆ. ಅಯ್ಯಯ್ಯೋ ದೇವ, ಅನ್ನ ಕಿರುವೆ ನೋಡಿ, ಮತ್ತು ಬೆಳಗ್ಗೆ ಮಾಡಿಟ್ಟಿರೋ ಅನ್ನ ಇದು. ಧನುಷ ನಂಗೆ ಬಿಸಿ ಅನ್ನ ಬೇಕಮ್ಮ ಅಂದ ಬೆಳಗ್ಗೆ. ನೋಡಿ ಸ್ವಲ್ಪ ಮಾಡಿಕೊಟ್ಟಿದ್ದೀನಿ. ಇರುವೆ ನೋಡಿ ದೇವ, ಈಗ 11 ಗಂಟೆ ಆಗಿದೆ ಅಷ್ಟೇ. ಹೇಗೆ ಮಾಡೋದು, ಇಷ್ಟೊಂದು ಅನ್ನ ಇದೆ. ಇರುವೆ ಸುಮ್ಮನೆ ಸಾಕಾಗಿದೆ ನನಗಂತೂ ಫ್ರೆಂಡ್ಸ್. 5 9 ಗಂಟೆಗೆ ಅನ್ನ ಮಾಡೀನಿ, ಈಗ 11 ಗಂಟೆ ಆಗಿದೆ ನೋಡಿ. ಅನ್ನ ಆರಿದೆ, ಸುಡ್ತಿಲ್ಲ, ಅದಕ್ಕೆ ಬಂದಿದ್ದಾವೆ. ನೋಡ್ತೇನೆ ಈಗ ಇದನ್ನು ಇರುವೆ ಹೋಗಿಸ್ತೇನೆ. ಮಧ್ಯಾಹ್ನ ಊಟಕ್ಕೆ ಆಗುತ್ತೆ ಅಂತ ನಾನು ಮಾಡಿದೆ, ಈ ಥರ ಆಗಿಬಿಟ್ಟಿದೆ.
ನೋಡಿ, ಇಲ್ಲಿ ಮ್ಯಾಂಗೋ ಸ್ಮೂತಿ ರೆಡಿಯಾಗಿದೆ. ನಮ್ಮ ಶ್ರೇಯಮ್ಮ ಅವರು ಹಾಕ್ಕೊಳ್ತಾ ಇದ್ದಾರೆ, ಅವರಿಗೆ ಎಷ್ಟು ಬೇಕಷ್ಟು. ಧನುಷ ಮಲಗಿದ್ದಾನೆ, ಅವ್ರ ಪಪ್ಪ ಹೊರಗಡೆ ಹೋಗಿದ್ದಾರೆ. ಅದಕ್ಕೆ ಅವ್ರಿಗೆ ಸ್ವಲ್ಪ ತೆಗೆದು ಎತ್ತಿಡ್ತಾ ಇದ್ದಾಳೆ ಶ್ರೇಯ. ಕೆಳಗೆ ಬೀಳ್ತಾ ಉಂಟಮ್ಮ, ಕೆಳಗೆ ಬೀಳ್ತಾ ಇದೆ. ಮಸ್ತಾಗುತ್ತೆ ಅಲ್ಲ? ಟೇಸ್ಟ್ ಹೇಗಿದೆ? ಇನ್ನೂ ಕುಡ್ದಿಲ್ಲನ? ನೋಡಿ ಎಷ್ಟು ಮಸ್ತಾಗಿ ಬಂದಿದೆ. ನೋಡಿ, ಕೂಲರ್ ಹಚ್ಚಿದ್ರು ಸೌಂಡ್ ಬಂತು ಫ್ರೆಂಡ್ಸ್ ಸ್ವಲ್ಪ. ಹೇಗಿದೆ ಸ್ಮೂತಿ? ಬಿಸಿಲಿಗೆ ಒಳ್ಳೇದಾ? ಸಖತ್ ಉಂಟಾ? ನೋಡಿ, ಆಕಿ ಜಾಸ್ತಿ ಇದನ್ನು ಹಾಕ್ಕೊಂಡ್ಲು, ಮತ್ತೆ ಐಸೆಲ್ಲ ಹಾಕ್ಕೊಂಡ್ಲು ಫ್ರೆಂಡ್ಸ್ ಅವಳು. ಇಲ್ಲ? ಹೌದಾ? ನೋಡಿ, ಈ ಬೇಸಿಗೆಗೆ ತುಂಬಾ ಒಳ್ಳೆಯದಿದ್ದು ಸ್ಮೂತಿ. ನೀವು ಒಮ್ಮೆ ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. ಹೊಸೊಬ್ಬರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಅವ್ರ ಪಪ್ಪನ ಬಂದಿದ್ದಾರೆ, ಅವ್ರ ಪಪ್ಪಗೂ ತಂದಿಟ್ಟಿದ್ದಾಳೆ ಇಲ್ಲಿ. ಈಗ ಇಲ್ಲಿ ಒಬ್ಬ ಕೂತಿದ್ದಾನೆ ಅವನು, ಈಗ ಬೇಡ ಅಂತ ಅವನು ಮಧ್ಯಾಹ್ನ ಮೇಲೆ ಕುಡಿತಾನೆ ಬಿಸಿಲಾಗ. ಅವನಿಗೆ ಏನು ಕೋಲ್ಡ್ ಬೇಕಲ್ಲ, ಅವನಿಗೆ ಕೋಲ್ಡ್ ಬೇಕಂತೆ. ನೋಡಿ, ನಾನು ಇಲ್ಲಿ ಹಣ್ಣಾಗಿರೋಂಥ ಎರಡು ಮಾವಿನ ಹಣ್ಣನ್ನು ತೊಗೊಂಡಿದ್ದೇನೆ. ಇದ್ರ ಮೇಗಿಂದ ಈಗ ನಾನಿಲ್ಲಿ ಈ ಥರ ಸಿಪ್ಪೆ ತಗೊಂಡ್ಬಿಡ್ತೇನೆ. ಈಗ ತೊಳೆದಿಟ್ಟಿದ್ದೆ ನೋಡಿ, ಈ ಥರ ಸಿಪ್ಪೆ ತಗೊಂಡ್ಬಿಡ್ತೇನೆ ಎಲ್ಲ. ನೋಡಿ, ಈ ಥರ ಕಟ್ ಮಾಡ್ಕೊತೇನೆ ಮಾವಿನ ಹಣ್ಣನ್ನು. ನೋಡಿ ಎಷ್ಟು ಚೆನ್ನಾಗಿದೆ ಮಾವಿನ ಹಣ್ಣು. ಇದನ್ನು ನಾನು ಏನು ಮಾಡ್ತೀನಪ್ಪ ಅಂದರೆ ಕಟ್ ಮಾಡ್ಕೊತೇನೆ ಪೀಸ್ ಪೀಸಾಗಿ. ಸ್ಮೂತಿ ಮಾಡಲಿಕ್ಕೆ ತುಂಬಾ ಚೆನ್ನಾಗಿರುತ್ತೆ ಇದು. ನೋಡಿ, ಇದನ್ನೆಲ್ಲ ಪೀಸ್ಗಳನ್ನಾಗಿ ನಾನು ಈ ಥರ ಮಿಕ್ಸಿಗೆ ಹಾಕಲಿಕ್ಕೆ ಈ ಥರ ಪೀಸ್ಗಳನ್ನಾಗಿ ಎಲ್ಲವನ್ನು ಈಗ ಕಟ್ ಮಾಡ್ಕೊತೇನೆ. ಸೊ ನೋಡಿ, ಇಲ್ಲಿ ಮಿಕ್ಸಿ ಜಾರ್ ತೊಗೊಂಡಿದ್ದೇನೆ. ಇಲ್ಲಿ ಮಾವಿನಕಾಯಿನ ಎಲ್ಲ ಈ ಥರ ಕಟ್ ಮಾಡಿ ಇಟ್ಟಿದ್ದೇನೆ. ಇದಕ್ಕೆ ನೀರದು ಏನು ಹಾಕಬಾರ್ದು, ಇದಕ್ಕೆ ಹಾಲು ಹಾಕಬೇಕು ನಾವು ಸ್ಮೂತಿಗೆ. ನೋಡಿ, ಈಗ ಇದಕ್ಕೆ ಎಷ್ಟು ಬೇಕು ಸಕ್ಕರೆ ಹಾಕೋತಾ ಇದ್ದೀನಿ. ನಾನಿಲ್ಲಿ ಸಕ್ಕರೆ ಸ್ವಲ್ಪ ಕಮ್ಮಿ ಹಾಕ್ತೇನೆ. ಮಾವಿನ ಹಣ್ಣು ತುಂಬ ಸ್ವೀಟ್ ಇರೋದ್ರಿಂದ ಒಂದು 2 ಟೇಬಲ್ ಸ್ಪೂನಷ್ಟು ಸಕ್ಕರೆನ ಹಾಕಿದ್ದೇನೆ. ಈಗ ಇದಕ್ಕೆ ಹಾಲು ಹಾಕ್ತೇನೆ. ಹಾಲು ನೋಡಿ, ಒಂದು ಸಣ್ಣ ಕಪ್ಪಿಂದ ಒಂದು ಕಪ್ನಷ್ಟು ಹಾಲು ಹಾಕಿದ್ದೇನೆ. ಈಗ ಇದನ್ನು ಮಿಕ್ಸಿ ಮಾಡ್ಕೊಂಬರ್ತೇನೆ ನಾನು. ನೋಡಿ, ಇಲ್ಲಿ ಈ ಥರ ಈಗ ಮಿಕ್ಸಿ ಮಾಡಿದ್ದೇನೆ. ನೋಡಿ, ಇನ್ನೂ ಗಟ್ಟಿ ಇದೆ. ನಿಮಗೆ ಬೇಕಂದರೆ ಹಾಲು ಕೂಡ ಹಾಕ್ಕೋಬೋದು. ಇನ್ನೂ ಜಾಸ್ತಿ ನೀರು ಥರ ಬೇಕು ನಿಮಗೆ ಅನಿಸಿದರೆ. ನೋಡಿ, ಇಲ್ಲಿ ನಾನು ಸ್ಮೂತಿ ರೆಡಿ ಮಾಡಿರೋದು ಹಾಕ್ತಾಯಿದ್ದೀನಿ. ನಿಮಗೆ ಬೇಕಂದರೆ ಇದ್ರ ಮೇಲೆ ಬಾದಾಮಿ ಕೂಡ ಆ್ಯಡ್ ಮಾಡ್ಕೋಬೋದು ನಿಮಗೆ ಬೇಕನ್ಸಿದ್ರೆ. ಇಲ್ಲಿ ನೋಡಿ, ಇಲ್ಲಿ ಇದಕ್ಕೆ ಐಸ್ ಕೂಡ ಹಾಕೋತಾ ಇದ್ದೀನಿ. ನಿಮಗೆ ಎಷ್ಟು ಬೇಕು ನೋಡ್ಕೊಂಡು ಐಸನ್ನು ನೀವು ಹಾಕ್ಕೊಳ್ಳಿ. ಇಲ್ಲಿ ನೋಡಿ, ಇಲ್ಲಿ ಕಟ್ ಮಾಡಿಟ್ಟಿರೋಂಥ ಮ್ಯಾಂಗೋ ಪೀಸನ್ನು ಹಾಕ್ತಾಯಿದ್ದೀನಿ ಫ್ರೆಂಡ್ಸ. ಈಗ ನೋಡಿ, ಇಲ್ಲಿ mango smuti ready ಆಗಿದೆ ಫ್ರೆಂಡ್ಸ. ಫ್ರೆಂಡ್ಸ, ನಿಮಗೆ ಬೇಕಂದರೆ ಇಲ್ಲಿ ಬಾದಾಮಿ ಕೂಡ ಕಟ್ ಮಾಡಿ ಹಾಕ್ಕೋಬೋದು. ನೋಡಿ, ಮ್ಯಾಂಗೋ ಈಗ ಮ್ಯಾಂಗೋ ಸೀಸನ್ ಇರೋದ್ರಿಂದ ತುಂಬ ಚೆನ್ನಾಗಿರುತ್ತೆ mango smuti. ಈ ಥರ ನೀವು ಒಮ್ಮೆ ಮಾಡ್ಕೊಂಡು ಕುಡಿಯಿರಿ. ಈ ಬೇಸಿಗೆಗಂತೂ ಸೂಪರಾಗಿರುತ್ತೆ. ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ವಿಡಿಯೋ ನೋಡಿ, ಹಾಗೆ ವಿಡಿಯೋ ಒಂದು ಲೈಕ್ ಮಾಡಿ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆಯಲ್ಲ mango smuti. ನೋಡಿ, ಮುಂಜಾನೆ ಅನ್ನ ಮಾಡಿದೆಯಲ್ಲ ಫ್ರೆಂಡ್ಸ್, ಅದನ್ನು ಒಗ್ಗರಣೆ ಹಾಕ್ತಾಯಿದ್ದೀನಿ. ಈಗ ಮಧ್ಯಾಹ್ನ ಊಟಕ್ಕೆ ಅದಕ್ಕೆ ಇರುವೆ ಎಲ್ಲ ಬಂದಿತ್ತಲ್ಲ, ಅದಕ್ಕಾಗಿ ಸಾಂಬಾರು ಕೂಡ ಇತ್ತು, ಬೇಡ ಅಂಥೇಳಿ ಈಗ ಇಲ್ಲಿ ಒಗ್ಗರಣೆ ಹಾಕ್ತಾಯಿದ್ದೀನಿ. ನೋಡಿ, ಸೆಕೆ ನೋಡಿ, ಅಬ್ಬಬ್ಬ. ಬೆಳಗ್ಗೆ ಕೂಡ ಮಳೆ ಆಗಿದೆ. ಈಗ ಮಳೆ ಒಟ್ಟು ಫುಲ್ ಆಗೋ ಥರ ಬಂದಿದೆ, ಬಂದರೆ ಒಳ್ಳೆಯದು. ಅಷ್ಟು ಮೋಡಾಗಿದೆ. ತೋರಿಸ್ತೇನೆ ಅನ್ನ ಒಗ್ಗರಣೆ ಹಾಕಿದ ಮೇಲೆ. ಕಟ್ ನೋಡಿ, 1 ಟೇಬಲ್ ಸ್ಪೂನ್ ಅಷ್ಟು ಸಕ್ಕರೆ ಹಾಕೋತೀನಿ. ಸಕ್ಕರೆ ಹಾಕಬೇಕು, ಟೇಸ್ಟ್ ಚೆನ್ನಾಗಿ ಬರುತ್ತೆ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಶ್ರೇಯಾ, ಬಟ್ಟೆ ತಗೊಂಬರೋಗು. ಏನೋ ಮಳೆ ಬರೋ ಥರ ಆಗಿದೆ. ಕೊಬ್ಬರಿ ಬಟ್ಟೆ ತೊಗೊಂಬ. ನೋಡಿ, ಎಷ್ಟು ಸಣ್ಣ ಮಾಡತ್ತಿದ್ರಿ. ಕೊತ್ತಂಬರಿ ಸೊಪ್ಪು ಲಾಸ್ಟಲ್ಲಿ. ಲಿಂಬೆ ಹುಳಿ, ಲಿಂಬೆ ಹಣ್ಣಿದ್ರೆ ಹಾಕೋಬೋದು. ನಾನು ಇಲ್ಲಿ ಟೊಮೆಟೊ ಹಾಕಿರೋದ್ರಿಂದ ಮತ್ತು ಎರಡು ಕೂಡ ಜಾಸ್ತಿ ಹುಳಿ ಆಗುತ್ತೆ ಅಂಥೇಳಿ ಹಾಕ್ತಾ ಇಲ್ಲ. ನೋಡಿ, ಎಷ್ಟು ಚೆನ್ನಾಗಿ ರೇಷನ್ ಅಕ್ಕಿದೆ ಅಲ್ವಾ ನಾವು ಮಾಡೋದು. ಮತ್ತು ಯೆಲ್ಲೋ ಕಲರ್ ನನಗೆ ಇಷ್ಟ, ಆದರೆ ನಮ್ಮ ಧನುಷನಿಗೆ ಇಷ್ಟ ಇಲ್ಲ ಅದು. ಅಂದರೆ ಯೆಲ್ಲೋ ಕಲರ್ ಅಂದರೆ ಕಾಯಿ ಮೆಣಸು ಹಾಕಿ ಪುಲಾವನ್ನು, ಅವನಿಗೆ ಇದೆ ಚಿಲ್ಲಿ ಪೌಡರ್ ಹಾಕಿ ಮಾಡಬೇಕು. ನೋಡಿ, ಪುಲಾವ್ ಅನ್ನ ರೆಡಿ ಆಯಿತು ಮಧ್ಯಾಹ್ನ ಊಟಕ್ಕೆ. ಈಗ ನೋಡಿ, ಎಷ್ಟು ದೂರ ದೂರಾಗಿ ಎಷ್ಟು ಚೆನ್ನಾಗಿ ಬಂದಿದೆಯಲ್ಲ. ಈಗ ಈ ರೊಟ್ಟಿಗೆ ಉಪ್ಪಿನಕಾಯಿ ಒಂದು ಹಾಕ್ಕೊಂಡು ಈಗ ಮಧ್ಯಾಹ್ನದ ಊಟ ಮಾಡ್ತೇವೆ ಫ್ರೆಂಡ್ಸ್. ನೋಡಿ, ಊಟ ಮಾಡಿದ್ದೀವಿ. ಮಳೆ ಬರೋ ಥರ ಆಗಿದೆ, ಏನು ಬರ್ತದೆ ಇಲ್ಲೋ ಗೊತ್ತಿಲ್ಲ, ಏನು ಮಾಡುತ್ತೇನೋ. ನೋಡಿ, ಬಂದ ಇವನು ಇಲ್ಲಿ ಹೊರಗೆ ಸೈಕಲ್ ಆಡಲಿಕ್ಕೆ. ಏನು ಮಾಡ್ತೇನೋ ಫ್ರೆಂಡ್ಸ. ಅಲ್ಲಿ ಎಲ್ಲ ಸಾಮಾನು ತಂದು ಇಲ್ಲಿ ಒಳಗೆಲ್ಲ ಇಟ್ಟಿವಿ, ಮಳೆ ಬರುತ್ತೇನೋ ಅಂಥೇಳಿ. ಈಗ ಸಿಂಟೆಕ್ಸ್ ಒಂದು ಅಲ್ಲೇ ಬಿಟ್ಟಿವಿ ನೋಡಿ.